ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಈ ವರ್ಷ ಅಂದರೆ 2025ರ ಒಂದು KSET result ಬಂದಿದೆಯಲ್ಲ, ಈ ರಿಸಲ್ಟ್ನಲ್ಲಿ ಪ್ರತಿ ವಿಷಯದಲ್ಲಿ ಒಟ್ಟು ಎಷ್ಟು ಜನ ಪಾಸಾಗಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ನಿಮ್ಮ ವಿಷಯದಲ್ಲಿ ಒಟ್ಟು ಎಷ್ಟು ಜನ ಪಾಸಾಗಿದ್ದಾರೆ ಅನ್ನೋದನ್ನು ಸಹಿತ ನೀವು ಇಲ್ಲಿ ನೋಡ್ಬೋದಾಗಿದೆ. ಇನ್ನು 6% ಕ್ರೈಟೀರಿಯಾ ಫಾಲೋಅಪ್ ಮಾಡಿದಾರೋ ಮಾಡಿಲ್ಲೋ ಅನ್ನೋದು ಸಹಿತ ಗೊತ್ತಾಗುತ್ತೆ. ಮತ್ತು ಯಾವ ವಿಷಯಕ್ಕೆ ಭಾಳಷ್ಟು ಕಡಿಮೆ ಪರ್ಸೆಂಟೇಜ್ ಬಂದಿದೆ ಅನ್ನೋದನ್ನು ಸಹಿತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSET ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ KSET result ಬಿಟ್ಟಿದ್ದಾರೆ. ಅಲ್ಲಿ ಅವರು ಡೀಟೇಲನ್ನು ಕೊಟ್ಟುಬಿಟ್ಟಿದ್ದಾರೆ. ಒಟ್ಟು 1,21,000 ಜನ ಬರೆದಿದ್ದರು. ಒಟ್ಟು 6% ಕ್ರೈಟೀರಿಯಾದಲ್ಲಿ ಒಟ್ಟು 7,600 263 ಸ್ಲಾಟ್ಸ್ಗಳು ಮಾಡಬೇಕಾಗಿತ್ತು. ಕಟ್ ಆಫ್ ನಿಯಮದ ಪ್ರಕಾರ ನಮಗೇನಾಯಿತು, 8,383, ಅಂದರೆ ಸುಮಾರು 1,000 ಹೆಚ್ಚು ಸ್ಲಾಟ್ಸ್ಗಳು ಈ ಕಟ್ ಆಫ್ ರೂಲ್ಸ್ ಪ್ರಕಾರ ಹೆಚ್ಚಾಯಿತು ಅಂತ ಅವರು ಕೊಟ್ಟಿದ್ದಾರೆ. ಹಾಗಾದರೆ ಈ 8,383 ಅಭ್ಯರ್ಥಿಗಳು ಯಾವ್ಯಾವ ವಿಷಯದಿಂದ ಬಂದಿದ್ದರು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಬರ್ತೀನಂತೆ. ತಾವು ನೋಡ್ಬೋದು, ಇಲ್ಲಿ ಡೀಟೇಲ್ ಲಿಸ್ಟ್ ಇದೆ. ಕಾಮರ್ಸ್ದಲ್ಲಿ 1393, ಲೈಫ್ ಸೈನ್ಸ್ನಲ್ಲಿ 781, ಹಿಸ್ಟ್ರಿದಲ್ಲಿ 743, ಇಂಗ್ಲೀಷ್ನಲ್ಲಿ 659, ಕನ್ನಡದಲ್ಲಿ 658, ಮ್ಯಾಥಮೆಟಿಕ್ಸಲ್ಲಿ 558, ಪೊಲಿಟಿಕಲ್ ಸೈನ್ಸ್ನಲ್ಲಿ 550, ಕೆಮಿಕಲ್ ಸೈನ್ಸ್ನಲ್ಲಿ 540, ಎಕನಾಮಿಕ್ಸ್ನಲ್ಲಿ 511, ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಅಪ್ಲಿಕೇಶನ್ಸಲ್ಲಿ 323. ನೆಕ್ಸ್ಟ್ ಎಕನಾಮಿಕ್ಸ್ದಲ್ಲಿ, ಪೊಲಿಟಿಕಲ್ ಸೈನ್ಸ್ನಲ್ಲಿ 550, ಕೆಮಿಕಲ್ ಸೈನ್ಸ್ನಲ್ಲಿ 540, ಎಕನಾಮಿಕ್ಸ್ನಲ್ಲಿ 511, ಕಂಪ್ಯೂಟರ್ ಆಯಿತು. ಫಿಸಿಕಲ್ ಸೈನ್ಸ್ನಲ್ಲಿ 320, ಮ್ಯಾನೇಜ್ಮೆಂಟ್ನಲ್ಲಿ 254, ಸೋಷಿಯಾಲಜಿಯಲ್ಲಿ 219, ಸೋಷಿಯಲ್ ವರ್ಕಲ್ಲಿ 137, ಫಿಸಿಕಲ್ ಎಜುಕೇಷನ್ದಲ್ಲಿ 138, ಲೈಬ್ರರಿ ಸೈನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ದಲ್ಲಿ 108, ಎಜುಕೇಷನ್ದಲ್ಲಿ 91, ಹಿಂದಿಯಲ್ಲಿ 59, ಜಿಯೋಗ್ರಫಿಯಲ್ಲಿ 42, ಮಾಸ್ ಕಮ್ಯುನಿಕೇಷನ್ ಜರ್ನಲಿಸಮಲ್ಲಿ 37, ಸೈಕಾಲಜಿಯಲ್ಲಿ 35, ಲಾದಲ್ಲಿ 31, ಎನ್ವೈರ್ಮೆಂಟ್ ಸೈನ್ಸಲ್ಲಿ 31, ಹೋಮ್ ಸೈನ್ಸಲ್ಲಿ 30, ಎಲೆಕ್ಟ್ರಾನಿಕ್ ಸೈನ್ಸಲ್ಲಿ 26, ಅರ್ತ್ ಸೈನ್ಸಲ್ಲಿ 21, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ದಲ್ಲಿ 19, ಉರ್ದುದಲ್ಲಿ 17, ವುಮೆನ್ ಸ್ಟಡಿಯಲ್ಲಿ 17, ವಿಜುವಲ್ ಆರ್ಟ್ಸ್ದಲ್ಲಿ 16, ಸಂಸ್ಕೃತದಲ್ಲಿ 14, ನೆಕ್ಸ್ಟು ಮ್ಯೂಸಿಕ್ದಲ್ಲಿ 14, ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ 11. ಅಂದರೆ ಒಟ್ಟಾರೆಯಾಗಿ 8,383 ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಇಷ್ಟೆಲ್ಲ ವಿಷಯಕ್ಕೆ ಕ್ಲಿಯರೆನ್ಸ್ ಕೊಟ್ಟು ಇನ್ನು ಏನಾದರೂ 6% ಕ್ರೈಟೀರಿಯಾ ಎಲ್ಲ ವಿಷಯದಲ್ಲಿ ಫಾಲೋಅಪ್ ಆಗಿದೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಯಾವುದೇ ರೀತಿಯಾಗಿ 6% ಕ್ರೈಟೀರಿಯಾ ಆಗಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಭಾಳಷ್ಟು ಸಬ್ಜೆಕ್ಟ್ ವೈಸ್ ನೋಡ್ತಾ ಬರೋದಾಗಿತ್ತು ಅಂದರೆ 6%ನ್ನು ಕೊಟ್ಟಿರೋದಿಲ್ಲ. ಆದರೂ ಸಹಿತ ಅವರೇನು ಹೇಳ್ತಾರೆ, ತಮ್ಮ ಒಂದು UGC ನಿಯಮಾವಳಿಗಳ ಪ್ರಕಾರ ಸ್ಲಾಟ್ಗಳ ಮೂಲಕ ನಾವು ರೆಡಿ ಮಾಡೋದ್ರಿಂದ ಇಲ್ಲಿ ಪ್ರತಿ ವಿಷಯಕ್ಕೆ 6% ಅನ್ನೋದು ಬರೋದಿಲ್ಲ. ಓಕೆ, ಇದೇನಿದೆ ಒಟ್ಟು ವಿಷಯವಾರು ಪಾಸಾದಂಥ ಅಭ್ಯರ್ಥಿಗಳ ಸಂಖ್ಯೆ ಇದು. Okay, thank you.